Hi friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೊಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೊಂದು ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ವೀಡಿಯೋಸ್ ನೀಟಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಪ್ಪ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವೀಡಿಯೋಸು ಡೈಲಿ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ, ದಿನ ಬಿಟ್ಟು ದಿನ ಆ ಥರ ಟೈಮ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನಂದೂಸ್ ಲೈಫ್ ಕನ್ನಡ ಚಾನಲಲ್ಲಿ ಡೈಲಿ ನನ್ನ ಕೈಲಿ ಆದಷ್ಟು ಮಾತ್ರ ಒಳ್ಳೆ ಒಳ್ಳೆ ವೀಡಿಯೋಸ್ ನಾನು ಹಾಕ್ತಾಯಿದ್ದೀನಿ. ಹಾಗೆ ನಿನ್ನೆ ಮೊನ್ನೆ ಎಲ್ಲ ನಾನು ಕಿಚನ್ ಹೇಗೆ ಕ್ಲೀನ್ ಮಾಡ್ಕೋಬೇಕು, ನಮ್ಮದೇ ಕೆಲವೊಂದು ಟಿಪ್ಸ್ ಇರುತ್ತಲ್ವ, ಅದನ್ನೆಲ್ಲ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ಮಂಗಳವಾರ ತಿಜೋರಿ ಒಳಗಡೆ ಒಂದು ವಸ್ತು ಇಟ್ಟರೆ ನಮಗೆ ಮಹಾಲಕ್ಷ್ಮಿ ಹೇಗೆ ಒಲಿತಾಳೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ, ಆ ಚಾನಲ್ಗೂ ಅಷ್ಟೇ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸೂರ್ಯ ಮತ್ತು ಮೀನಾ ಇಬ್ಬರೂ ಜಗಳ ಮಾಡ್ಕೋತಾರೆ. ರವಿ ಬಂದಿದ ತಕ್ಷಣ ಅವರಪ್ಪನ ಬಿಟ್ಟು ಕಳಿಸ್ತಾರೆ. ಆದರೆ ರವಿಗೆ ಹೇಳ್ತಾನೆ ಸೂರ್ಯ, ನೀನು ಯಾವತ್ತೂ ನಿನ್ನ ಈ ಜನ್ಮದಲ್ಲಿ ನಿನ್ನ ಮುಖ ನನಗೆ ತೋರಿಸ್ಬೇಡ ಅಂತ. ಆಗ ಆಚೆ ಎಲ್ಲ ಬಂದಮೇಲೆ ಮೀನಾನು ಕುತ್ಕೊಳ್ಳೋದಕ್ಕೆ ಅಂತ ಹೋಗ್ತಾಳೆ. ನೀನು ಎಲ್ಲಿಗೆ ಬರ್ತಾ ಇದೀಯ ಅಂದರೆ ಅವಳು ಈ ಮನೆ ಮಗಳು ಬರಲೇಬೇಕು ಅಂತ ಮಾವ ಹೇಳ್ತಾರೆ. ಹಾಗಲ್ಲ ಹೀಗಲ್ಲ ಅಂದರೂ ಕೇಳೋದೇ ಇಲ್ಲ. ಆಗ ಎಲ್ಲರೂ ಕುತ್ಕೋತಾರೆ. ಆದರೆ ಮೀನಾನು ಕುತ್ಕೊಳ್ಳೋಕೆ ಹೋದರೆ ಅವ್ರ ಅತ್ತೆ ಎಳೆದು ಸೈಡಿಗೆ ಬಿಟ್ಬಿಡ್ತಾರೆ. ಅವಾಗ ಬಿಟ್ಬಿಟ್ಟು ಹೊರಟೋಗ್ತಾನೆ ಸೂರ್ಯ. ಮನೆಗೆ ಬಂದಮೇಲೆ ಅಪ್ಪ ಒಳಗಡೆನೂ ಹೋಗದೆ ಆಚೆ ಹೋಗಿ ನನಗೆ ಮರ್ಯಾದೆ ಹೋಯಿತು ಅಂತ ಹೇಳಿ ನಾನು ಆ ಕಳ್ಳರು ಕುಡುಕರು ಇವರು ಇದ್ದಿದ್ದ ಜಾಗದಲ್ಲಿ ಇದ್ಬಿಟ್ಟು ಬಂದಿದ್ದೀನಿ, ನಾನೇನು ಸಾಧನೆ ಮಾಡಿಲ್ಲ ಅಂತ ಹೇಳಿ ತಲೆಗೆ ತಣ್ಣೀರು ಸುರ್ಕೋತಾರೆ. ಆಗ ಸೂರ್ಯ ಓಡಿ ಬಂದು ತಲೆಯೆಲ್ಲ ಒರೆಸಿ ಅಪ್ಪಗೆ ಸೌಕರ್ಯ ಮಾಡ್ತಾನೆ. ಆದರೂ ಅಪ್ಪ ನೀವೇನಾದರೂ ತಿನ್ನಿ ಅಂತ ಹೇಳ್ತಾನೆ. ಅಪ್ಪನ ಸಮಾಧಾನ ಮಾಡಿ ಒಳಗೆ ಕರ್ಕೊಂಬರೋಷ್ಟೊತ್ತಿಗೆ ಸೂರ್ಯಂಗೆ ಸಾಕು ಸಾಕಾಗೋಗುತ್ತೆ. ಪಾಪ ರಂಗನಾಥ್ ಅವ್ರು ತುಂಬಾ ಕುಗ್ಗೋಗಿರ್ತಾರೆ. ಹಾಗೆಯೇ ಆರತಿ ತೊಗೊಂಬರ್ತಾರೆ ಶಾಂತಿಯವರು. ತೊಗೊಂಬಂದರೆ ಆಗ ಕೂಡ ರವಿ ಬೇಡ, ನಾನೇನು ಘನಕಾರ್ಯ ಕೆಲಸ ಮಾಡಿದ್ದೀನಿ ಅಂದರೆ, ಹಾಗಲ್ಲ ನೀವೇನು ತಪ್ಪು ಮಾಡದೆ ಹೋಗ್ಬಿಟ್ಟು ಬಂದಿದ್ದೀರಲ್ಲ, ಇವು ಇನ್ನೊಂದು ಸತಿ ಈ ಥರ ಶಿಕ್ಷೆ ಆಗದೆ ಇರಲಿ ನಿಮಗೆ ಅಂತ ಹೇಳಿ ಆರತಿ ಮಾಡಿ ಒಳಗೆ ಕರೆಸ್ಕೊಂಡ್ರೆ, ಆಗ ಅವಳಿಂದನೇ ಆಗಿದ್ದು, ನನ್ನ ಹೊಟ್ಟೆ ಉರಿತಾ ಇದೆ ಅಂತ ಹೇಳಿ ತುಂಬಾ ಶಾಪ ಇಕ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಬಾಯಿ ಮುಚ್ಚುತ್ತಾನೆ, ಅವಳು ಈ ಮನೆ ಮಗಳು, ಅವಳು ನನಗೆಲ್ಲ ಅನ್ಬಾರ್ದು ಅಂದರೆ ಈ ಜನ್ಮದಲ್ಲಿ ನಾನು ಅವರಿಬ್ಬರು ಮುಖ ನೋಡೋಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ರಂಗನಾಥ್ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ಬರ್ತಾಳೆ ಶಾಂತಿ. ಅಷ್ಟರೊಳಗಾಗಿ ಸೂರ್ಯ ನಾನಂತೂ ಅವ್ನು ಸುಮ್ಮನೆ ಬಿಡೋದಿಲ್ಲ ನೋಡು, ಅವ್ನಿಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ಕಾರ್ ಎತ್ಕೊಂಡು ಹೊರಟೋಗ್ತಾನೆ. ಆಗ ಮನೋಜ ಬಂದು ಜೋರಾಗಿ ಕಿರ್ಚ್ತಾನೆ, ಅಮ್ಮ ಹಿಂಗೆ ಹೋದ ಅವನು ಏನಾದರೂ ಮಾಡಿಬಿಡ್ತಾನೆ ಅಂದರೆ ಏನೂ ಮಾಡಲ್ಲ, ಅವ್ನು ಎಲ್ಲಾದರೂ ಹೋಗಲಿ, ನಿಂಗೆ ಯಾಕೆ ನಡೆಯೋ ಒಳಗಡೆ ಅಂತಾರೆ. ಅಷ್ಟರೊಳಗಾಗಿ ಯಾರೂ ಇಲ್ಲದೆ ಇರೋದು ನೋಡಿ ಮೀನಾ ಒಳಗಡೆ ಬಂದು ಸ್ನಾನ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಶಾಂತಿಯವರು ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನೀನು ಏನಕ್ಕೆ ಬಂದೆ ಇಲ್ಲಿಗೆ, ನೀನು ಯಾರೇ ಬಾ ಅಂದರು ಇಲ್ಲಿಗೆ ಅಂತ ಹೇಳಿ, ನೀವೇನು ನನ್ನ ಈ ಮನೇಲಿ ಇರಬೇಡ ಅಂತ ಹೇಳೋದಕ್ಕಿದ್ದಿಲ್ಲ ಅತ್ತೆ, ನನ್ನ ತಾಳಿ ಕಟ್ಟಿದಾರಲ್ಲ ಅವ್ರು ಎಲ್ಲಿ ನಾನು ಅವಾಗ ಇದು ಮಾಡ್ತೀನಿ, ಮಾವ ನನ್ನ ಖಂಡಿತವಾಗೂ ಅರ್ಥ ಮಾಡ್ಕೋತಾರೆ, ನಿಮಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಾಯಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾಳೆ. ನಿನ್ಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ಕಣೆ, ಹೋಗೆ ಮನೆಯಿಂದ ಆಚೆ ಅಂತ ಜೋರಾಗಿ ತಳ್ತಾಳೆ. ಮಾವ ಎಲ್ಲಿದ್ದಾರೆ, ಮಾವಂಗೆ ನನ್ನ ಕಷ್ಟ ಅರ್ಥ ಆಗುತ್ತೆ, ಮಾವ ಮಾವ ಅಂದ್ರೆ ಅವ್ರು ಇವಾಗ ತಾನೇ ರಾತ್ರಿ ನಿದ್ದೆ ಇಲ್ಲದೆ ಇವಾಗ ಹಂಗೆ ಕಣ್ಣು ಮುಚ್ಚಿದ್ದಾರೆ, ನಿಂದೇನೆ ಅವ್ರು ನೆಮ್ಮದಿನ ಹಾಳು ಮಾಡೋಕೆ ಬಂದಿದ್ಯಾ ಅಂತ. ಅಷ್ಟರೊಳಗಾಗಿ ರೋಹಿಣಿ, ನೀನು ಯಾಕೆ ಮಾಡಿದೆ ಹಿಂಗೆ, ನೀನು ಲವ್ ಮಾಡ್ತಾರೋ ವಿಷಯ ಹೇಳಬೇಕು ತಾನೇ ಅಂದರೆ, ನೀನಾಗಿದ್ದರೆ ಹೇಳ್ತಾ ಇದ್ದಮ್ಮ, ನೀನು ಒಳ್ಳೆ ಮನ್ತನದಿಂದ ಬಂದಿರೋಳು, ಇವಳು ಹಾಗಲ್ಲಲ್ಲ, ಇವ್ರ ಮನೆಯವರೇ ಹಾಗೆ ಅಂದರೆ ಅತ್ತೆ ನಮ್ಮಮ್ಮನ ವಿಷಯ ಮಾತಾಡಬೇಡ್ರಿ ಅಂತಾಳೆ. ನಿಮ್ಮಮ್ಮ ಒಬ್ಬಳೇ ಏನೇ ಮಕ್ಕಳನ್ನೆತ್ತಿರೋದು, ನಾನು ಎತ್ತಿದ್ದೀನಿ, ನನ್ನ ಹೊಟ್ಟೆ ಉರಿತಾ ಇದೆ, ನಾನು ಹಾಳಾಗಿ ಹೋಗ್ತೀರ, ಸರ್ವನಾಶ ಆಗಿ ಹೋಗ್ತೀಯ ನೀನು ಅಂತೇಳಿ ಸಖತ್ ಶಾಪ ಇಕ್ತಾಳೆ. ಹಾಗೆಯೇ ಅತ್ತೆ ಮೊನ್ನೆ ಬಂದಿದ್ದಿದ್ದು ಇವತ್ತು ನಾವು ಸ್ಟೇಷನಲ್ಲಿ ನೋಡಿದ್ರಲ್ಲ ಅದೇ ಹುಡುಗಿ ಅಲ್ವಾ ಅಂತಾಳೆ. ಆಗ ನೀನು ಅವತ್ತೇ ಹೇಳಿದಿದ್ರೆ ಅತ್ತೆಗೆ ಈ ಥರ ಲವ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಇಷ್ಟಕ್ಕೆ ಬರ್ತಾನೆ ಇರಿಲ್ಲ ಅಂತ ಎಲ್ಲರೂ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನೋಜ ಕೂಡ ಮಾನ ಮರ್ಯಾದೆ ಇಲ್ಲ, ಹಾಗೆ ಹಿಂಗೆ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರೊಳಗೆ ಸೂರ್ಯಂಗೆ ಕಾಲ್ ಮಾಡಿ ಅವ್ರು ಬಂದಿದ್ದಾರೆ ಅಂದರೆ ಯಾರು ಅಂದರೆ ಈ ಥರ ಮೀನಾ ಬಂದಿದ್ದಾಳೆ ಅಂತ ಹೇಳ್ತಾರೆ. ಅವಳು ಏನಕ್ಕೆ ಬಂದ್ಲಂತೆ, ಇಲ್ಲಿಂದ ಹೋಗೋಕೆ ಹೇಳು ಅಂತಂದರೆ ಅವಳ ಮನೆ ಅಂತೆ, ಅವಳು ಇಲ್ಲೇ ಇರ್ತಾಳಂತೆ, ಅವಳಿಗೆ ಯಾರು ಹೇಳೋಕ್ಕಿದಿಲ್ಲ, ನಾನು ಇರೋ ಕೋಪದಾಗ ಬಂದು ಅವಳನ್ನ ಸಾಯಿಸ್ಬಿಡ್ತೀನಿ ಅಂತೇಳು, ಫಸ್ಟ್ ಇಲ್ಲಿಂದ ಹೋಗು ಅಂತೇಳು ಅವಳನ್ನ ಅಂತ ಹೇಳಿ ಮನೆಯಿಂದ ಆಚೆ ಹಾಕ್ತಾರೆ. ಆದರೆ ಮೀನಾ ಅಮ್ಮ ಮನೆಗೆ ಹುಡ್ಕೊಂಡು ಹೋದರೆ ಅಮ್ಮ ಮನೆ ಕೂಡ ನಿನ್ನ ಸಾಕ್ಷಿಗೆ ತಪ್ಪು ಸೈನ್ ಹಾಕಿ ತಪ್ಪು ಮಾಡಿದ್ಯಾ, ನಿಂತನ ನೀನೇ ಉಳಿಸ್ಕೋಬೇಕು ಹೋಗು ಅಂತ ಕಳಿಸ್ತಾರೆ. ಆದರೆ ಸ್ಟ್ರೈಟಾಗಿ ಸೂರ್ಯನ ಹತ್ರ ಹೋಗಿ ಇನ್ನು ಮುಂದೆ ನಿಮಗೆ ಮೀನಾ ಮಾತಾಡಬೇಕು, ಮೀನನ ಜೊತೆ ಸಿಗಬೇಕು ಅಂದ್ರೂ ನಾನು ನಿಮ್ಮ ಕಣ್ಣು ಕೂಡ ಕಾಣಿಸೋದಿಲ್ಲ, ಅಷ್ಟು ದೂರ ಹೋಗ್ತಾಯಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಶ್ರುತಿನೂ ರವಿ ಕೂಡ ತುಂಬ ಜಗಳ ಆಡ್ಕೊತಾ ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. Bye.